ಚಳ್ಳಕೆರೆ ತಾಲೂಕಿನಲ್ಲಿ 2023-24ನೇ ಸಾಲಿನಲ್ಲಿ ಭೀಕರ ಕ್ಷಾಮ ತಲೆದೂರಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ತೀವ್ರ ಬರಪೀಡಿತ ಪ್ರದೇಶ ಅಂತ ತಾಲೂಕನ್ನು ಘೋಷಣೆ ಮಾಡಿದೆ. ತಾಲೂಕಿನ ಶೇಂಗಾ, ತೊಗರಿ ಮುಂತಾದ ಮುಂಗಾರು ಬೆಳೆಗಳೆಲ್ಲವೂ ಕೂಡ ಮಳೆಯಿಲ್ಲದೆ ಪೂರ್ಣ ನೆಲೆ ಕಚ್ಚಿವೆ ಅಂತ ಸಿ ಶಿವಲಿಂಗಪ್ಪ ಅಧಿಕಾರಿಗಳ ಮೇಲೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಅವರು ನಗರದ ಕೃಷಿ ಇಲಾಖೆಯ ಎದುರು ಪ್ರತಿಭಟನೆ ಮಾಡಿ ಕೃಷಿ ಇಲಾಖೆ ಅಧಿಕಾರಿ ಅಶೋಕ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಮಾತನಾಡಿದರು. ಮುಂಗಾರು ಹಂಗಾಮಿನಲ್ಲಿ ಮಳೆಯಿಲ್ಲದೆ ಶೇಂಗಾ, ತೊಗರಿ ಮುಂತಾದ ಬೆಳೆಗಳೆಲ್ಲ ಒಣಗುತ್ತಾ ಕ್ಷೀಣಿಸ್ತಾ ಇರುವುದನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಕೃಷಿ ಸಚಿವರು ಖುದ್ದಾಗಿ ವೀಕ್ಷಣೆ ಮಾಡಿ ಮುಂದಿನ ದಿನಗಳಲ್ಲಿ ಬಂದರೂ ಮಳೆ ಯಾವುದೇ ಬೆಳೆಯಾಗುವುದಿಲ್ಲ ಅಂತ ಘೋಷಣೆ ಮಾಡಿ ತದನಂತರದಲ್ಲಿ ಮಳೆ ಬಾರದೆ ನವೆಂಬರ್ನಲ್ಲಿ ಬಿದ್ದ ಅಲ್ಪ ಅಕಾಲಿಕ ಮಳೆಯಿಂದಾಗಿ ಅಳಿದುಳಿದ ತೊಗರಿ ಗಿಡಗಳು ಚೇತರಿಸಿಕೊಳ್ಳಲು ಬೆಳೆ ಕಾಣಲು ಸಾಧ್ಯವಾಗಲಿಲ್ಲ. ಇಂತಹ ಹೀನಾಯ ಸ್ಥಿತಿಯಲ್ಲಿ ತೊಗರಿ ಕಟಾವಿನ ವೆಚ್ಚ ಹೊರೆಯಲಾಗದೆ ಹತ್ತಾರು ಎಕರೆ ತೊಗರಿ ಗಿಡಗಳನ್ನು ಕೆಲವೇ ಒಂದು ಕುರಿಮರಿಗಾಗಿ ಬಿಟ್ಟುಕೊಟ್ಟ ನತದೃಷ್ಟ ರೈತರದ್ದು. ಶೇಂಗಾ ಬೆಳೆ ನಷ್ಟವಾಗಿದ್ದರ ಬಗ್ಗೆ ಅರ್ಹ ವಿಮಾ ಪರಿಹಾರವನ್ನು ರೈತರಿಗೆ ನೀಡಲಾಗ್ತಾ ಇದೆ. ಇದಕ್ಕೆ ಅಕ್ಕಪಕ್ಕದ ಹೊಲದಲ್ಲಿ ಬೆಳೆದ ತೊಗರಿ ಬೆಳೆ ನಷ್ಟವಾಗಿಲ್ಲ ಅಂತ ವಿಮಾ ಕಂಪನಿಗಳು ನಿರ್ಧಾರ ಮಾಡಿದ್ದಾವೆ. ಪರಶುರಾಮ ಹೋಬಳಿ ತೊಗರಿ ಬೆಳೆಗಾರರಿಗೆ ಬೆಳೆ ವಿಮೆಯನ್ನು ಅಲ್ಪ ಪ್ರಮಾಣದಲ್ಲಿ ನೀಡಲಾಗಿದೆ. ತೊಗರಿ ಬೆಳೆ ಬಂದಿಲ್ಲ ಎನ್ನುವ ಸತ್ಯದ ಮುಂದೆ ವಿಮಾ ಕಂಪನಿಗಳು ಅಸತ್ಯದ ನಿರ್ಧಾರ ರೈತರಿಗೆ ಮಾಡುವ ವಂಚನವಾಗಿದೆ ಅಂತ ಆ ಸಂದರ್ಭದಲ್ಲಿ ಆರೋಪಿಸಿದರು. ಈ ವರ್ಷದ ಭೀಕರ ಕ್ಷಾಮವಂತೂ ಬಾಣಲಿಯಿಂದ ಬೆಂಕಿಗೆ ರೈತರು ಬಿದ್ದಂತಾಗಿದೆ. 7 ವರ್ಷಗಳಿಂದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಯಾಗಿ ಜಾರಿಯಾಗಿದೆ. ಆಯಾ ವರ್ಷ ಮತ್ತು ಋತುವಿನ ಅಧಿಸೂಚನೆ ಅನ್ವಯ ಬೆಳೆ ವಿಮಾ ಕಂತನ್ನು ರೈತರು ಪಾವತಿಸುತ್ತಾರೆ. ಆದರೆ ಅರ್ಹ ಪರಿಹಾರವನ್ನು ಇಲ್ಲಿಯ ತನಕ ಪಾವತಿ ಮಾಡದಿರುವುದು ಖಂಡನೀಯ ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ರೈತರು ಸೇರಿ ಕೃಷಿ ಇಲಾಖೆ ಅಧಿಕಾರಿ ಅಶೋಕ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಇನ್ನು ಈ ಪ್ರತಿಭಟನೆ ವೇಳೆ ಬೆಳೆ ವಿಮೆ ವಂಚಿತರಾದ ಪಗಡಲ ಬಂಡೆ ಹೆಚ್ಚು ಬಸವರಾಜ್ ಎಚ್ ಪಿರಿಸಾಬ್, VS Siddeshareddy, Jadikunte Ramachandrappa, Mirza Balli Papanna, Basavaraj Shivanna Papanna ಸೇರಿದಂತೆ ಅನೇಕ ರೈತರ ಮುಖಂಡರು ಸಂದರ್ಭದಲ್ಲಿ ಭಾಗವಹಿಸಿದರು.
ಹಿಂದೆ ಒಂದ್ ರೀತಿಯಲ್ಲಿ ಅದೆಲ್ಲ ಹೆಸರು ಹೇಳಲ್ಲ, ಚುನಾವಣೆಯ ಸಮಯ, ನೀತಿ ಸಮಿತಿ ಅರಿವು ನನಗಿದೆ.
ಅದೇ ಜೆರಾಕ್ಸ್ ಹೋಗಿದಾರೆ ಅವರು.
ಯಾವ್ದು ಹೇಳಿದ್ರು ಕೂಡ ವಿಶ್ವ ನಂಬ್ತಾರೆ ಅಂತಕ್ಕಂಥ ರೀತಿಯಲ್ಲಿ ಇದು ಬೆಳವಣಿಗೆ ಆಗಿದೆ. ಮತ್ತು ಇದ್ರ ಜೊತೆಗೇನೆ ನಿಮ್ಗೆಲ್ಲರೂ ಕೂಡ ಭದ್ರಾ ಮೇಲ್ದಂಡೆದು ಅಷ್ಟೇ, ರಾಷ್ಟ್ರೀಯ ಯೋಜನೆ ಅಂತ ಆಯ್ತು, 5300 ಕೋಟಿ ಕೊಡ್ತಕ್ಕಂತಹದ್ದು ಅಂತ ಆಯ್ತು. ಅದು ಕೂಡ ಏನೇನು ಕಾರಣಗಳಿಂದ ಮುಂದೆ ಬಂತು. ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಅದನ್ನು ಹೆಚ್ಚು ನಾನು ಚರ್ಚೆ ಮಾಡಕ್ ಹೋಗೋದಿಲ್ಲ, ತಪ್ಪಾಗ್ತದೆ, ನೈತಿಕ ತಪ್ಪಾಗ್ತದೆ. ಹಾಗಾಗಿ ಮೂರೂ ಸಮಸ್ಯೆಗಳ ಜೊತೆಗೆ ಇಲ್ಲೆಲ್ಲ ನಾವು ರಾಣಿಕೆರೆ ಫೀಡರ್ ಕಾಲುವೆ ಏನಿದೆಯಲ್ಲ, ಚಾನಲ್ ಕಾಲುವೆ, ಅದನ್ನ ನಾವು ಅದನ್ನ ಸರಿಪಡಿಸಿಕೊಂಡು ನೀರು ಬರ್ತಕ್ಕಂಥ ರೀತಿಯಲ್ಲಿ. ಯಾಕಂದ್ರೆ ಈಗ 0.25 TMC ನೀರು ಬಿಟ್ಟಿದ್ದಾರೆ ಚಳ್ಳಕೆರೆ ತಾಲೂಕಿಗೆ. ಈಗ ಮುಂದಿನ ದಿನಗಳಲ್ಲಿ ಮೊಳಕಾಲ್ಮೂರಿನ 0.25 TMC ಬಿಡ್ತಾರೆ. ಆಗ ಸಹಜವಾಗಿ ಪರಶುರಾಂಪುರ ಎಡನಾಲೆಗೆ ಹೋಗ್ತಾ ಇದೆ, ಅಲ್ಲ ಬಳನಾಲೆಗೆ ಹೋಗ್ತಾ ಇದೆ. ಎಡನಾಲೆಯಲ್ಲಿ ರಾಣಿಕೆರೆ ಫೀಡ್ ಚಾನೆಲ್ ಬರ್ತಕ್ಕಂತಹದ್ದು ಎಲ್ಲ ಕೂಡ ಅಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ನೀರು ಬರುವಂತಹ ಪರಿಸ್ಥಿತಿ ಇಲ್ಲ. ಅಷ್ಟು ಒಳಗಡೆ ರೈತ ಬಾಂಧವರೇ ಸೇರಿ ಒಗ್ಗಟ್ಟಾಗಿ ಅದನ್ನ ಎಲ್ಲ ಸರಿಪಡಿಸುವಂತಹದ್ದೇ ಇದು ಆಯ್ತಲ್ಲ. ಈ ಮನವಿಯ ಜೊತೆಗೆ ಮಾನ್ಯ ಕೃಷಿ ನಿರ್ದೇಶಕರಲ್ಲಿ ಒಂದು ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ನಿರಂತರವಾಗಿ ಉದ್ದಕ್ಕೂ ಕೂಡ ರೈತರೊಂದಿಗೆ ಅವ್ರು ನೈತಿಕವಾಗಿದ್ದಾರೆ. ಹಾಗಾಗಿ ಇವ್ರ ಬಗ್ಗೆ ನಾವು ಪ್ರಶ್ನೆ ಇಲ್ಲ. ಯಾರು ಮುಂದೆ ಇರ್ತಾರೋ ಅವ್ರು ಪ್ರಶ್ನೆ ಮಾಡೋದ್ರ ಮೂಲಕಕ್ಕಿಂತ ಅವರ ನೈತಿಕ ಸಹಕಾರ ಬೆಂಬಲ ನಮಗೆ ಬೇಕಾಗಿದೆ. ಹಾಗಾಗಿ ಇಲ್ಲಿ ಯಾವ ಕಸ್ಬಾ ಹೋಬಳಿಯಲ್ಲಿ ಯಾವ ಸರ್ವೆ ನಂಬರಿನಲ್ಲಿ ಬೆಳೆ ಪ್ರಮಾಣವನ್ನು ಸಮೀಕ್ಷೆ ಮಾಡಿದ್ರು, ಇದು ವಾಸ್ತವ ಸತ್ಯ ಬಹಿರಂಗ ಆಗ್ಬೇಕು ಒಂದು. ಮತ್ತು ವಿಮಾ ಕಂಪನಿಗಳನ್ನ ತಾವು ಎಂದು ಎಲ್ಲರ ರೈತರು ಕೂಡ ತಾವು ಹೇಳಿದ ದಿನಾಂಕ ಬರ್ತವೆ, ಆ ದಿನಾಂಕ ವಿಮಾ ಕಂಪನಿಯ ಏಜೆನ್ಸಿಯನ್ನು ಕರೆಸಬೇಕು ಅವರ ಸಮಕ್ಷಮದಲ್ಲಿ. ಯಾಕಂದ್ರೆ ಜನ ನ್ಯಾಯಾಲಯ ಅನ್ನೋದು ಒಂದಿದೆ, ಜನಸತ್ಯ ಅನ್ನೋದು ಒಂದಿದೆ. ಆ ಸಮಕ್ಷಮದಲ್ಲಿನೇ ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಪರಿಶೀಲನೆಯಾಗಿ ವಿವೇಚನೆ ನಡೆದ್ರೆ ಮುಂದೆ ಏನು ಅಂತಕ್ಕಂತಹ ರೀತಿಯ ಒಂದು ವಾಸ್ತವ ಅಂಶ ಗೊತ್ತಾಗ್ತದೆ. ಇದರಲ್ಲಿ ಅನೇಕ ಸಮಸ್ಯೆಗಳಿದಾವೆ, ಆದ್ರೂ ಇವೆಲ್ಲ ಸೇರ್ಸಕ್ ಹೋಗಿಲ್ಲ, ಗೊಂದಾಗೋದು ಬೇಡ ಅಂತ. ಬರೆಯ ಪರಿಹಾರ ಇವತ್ತು ಕೇವಲ 2000 ರೂಪಾಯಿ ಬಂದಿದೆ. ಇನ್ನೊಂದು ಏನಾಗಿದೆ ತಿಪ್ಪೇಸ್ವಾಮಿ ಅವರೇ, ಒಂದೇನಾಗಿದೆ ಅಂದ್ರೆ ಹಿಂದೆ ಒಂದು ಮಳೆ ಆಶ್ರಿತ ಬೆಳೆ ನಷ್ಟ ಆದಾಗ ಹಾನಿ ಆಗಿಲ್ಲ, ಇದು ಯಾವುದೇ ನಷ್ಟ ಆಗಿಲ್ಲ ಅಂತೇಳಿ ವಿಮಾ ಕಂಪನಿ ತಾನು ನಿರ್ಧಾರ ಮಾಡಿದ ದಾಖಲೆಯನ್ನು ಕೊಟ್ಟಿದೆ. ಇಲ್ಲಿ ಆಗಿರೋ ವಂಚನೆ ಮೋಸ ಏನು ಅಂತ ಹೇಳಿದ್ರೆ, ಯಾವ ಒಂದಿಷ್ಟು ನೀರಾವರಿ ಇರುತ್ತಲ್ಲ, ನೀರಿನ ಅನುಕೂಲ ಇರ್ತಕ್ಕಂತಹ ರೈತರು ಸಂಕಟಕ್ಕೆ ತಡೆಯಲಾರದೆ ಬೆಳೆ ಯಾಕೆ ಕೈ ಬಿಡಬೇಕು ಅನ್ನುವಂತಹ ಒಂದು ಉದ್ದೇಶಕ್ಕಾಗಿ ಅವರು ಕೆಲವರು ಪಾಪ ನೀರಾವರಿ ಅನುಕೂಲವಾಗಿ ಬೆಳೆದಿದ್ದಾರೆ, ನೀರು ಕೊಟ್ಟಿರಬಹುದು, ಅಲ್ಲಿ ಸ್ವಲ್ಪ ಬೆಳೆ ಬಂದಿರಬಹುದು. ಆದ್ರೆ ಇವರು ಸಮೀಕ್ಷೆ ಮಾಡ್ಬೇಕಾದ್ರೆ, ಅಂದ್ರೆ ಅರ್ಹ ಬೆಳೆ ಏನಿದೆ ಪ್ರಮಾಣ ಅಂತೇಳಿ ನಿಗದಿ ಮಾಡ್ಬೇಕಾದ್ರೆ ಏನ್ ಮಾಡಿದ್ದಾರೆ ಅಂದ್ರೆ, ಅದೇ ಆಯ್ದಿರ್ತಕ್ಕಂತಹ ಎಲ್ಲಿ ಬೆಳೆ ಇದೆ ಸ್ವಲ್ಪ ಮಟ್ಟಿಗೆ ಅಂತಹ ಹೋಗಿ ಹೊಲಗಳನ್ನೇ ಆಯ್ದು ಇವರು ಸಮೀಕ್ಷೆ ಮಾಡಿರ್ತಕ್ಕಂತಹದ್ದು ಈ ವಂಚನೆಯ ಮೂಲ ಜಾಲ ಇದು. ಇದು ಸಾಮಾನ್ಯವಾದಂತಹ ವಿಚಾರ ಅಲ್ಲ. ಇವತ್ತು ಎಲ್ಲ ರೈತ ಬಾಂಧವರು ಕೂಡ ಇವತ್ತು ಭೀಕರ ಕ್ಷಾಮ ಕಾಲದ ಒಳಗಡೆ ಏನೋ ಒಂದು ರೀತಿಯಲ್ಲಿ ಒಂದಿಷ್ಟು ನೆರವಿಗೆ ಬರ್ತದೆ, ಏನೋ ಒಂದಿಷ್ಟು ನಮ್ಮ ಸಹಕಾರ ಆಗತ್ತೆ ಅಂತೇಳಿ ನಿಂತಿರೋ ಸಂದರ್ಭದೊಳಗಡೆ ಈ ರೀತಿ ಆಯ್ದು ಎಲ್ಲಿ ಬೆಳೆ ಇದೆಯೋ ಅಲ್ಲಿ ಅರ್ಹ ಅಲ್ಪ ಪ್ರಮಾಣದ ಬೆಳೆಯನ್ನು ಅಲ್ಲ ಬೆಳೆ ಪ್ರಮಾಣವನ್ನು ಲೆಕ್ಕ ಹಾಕಿ ಅವ್ರು ನಿಗದಿ ಮಾಡಿದ್ರಿಂದ ಈ ವಂಚನೆ ಆಗಿದೆ ಅನ್ನೋದು. ಶೇಂಗಾ ಬೆಳೆ ನಷ್ಟವಾಗಿದ್ದರ ಬಗ್ಗೆ ಅರ್ಹ ವಿಮಾ ಪರಿಹಾರವನ್ನು ರೈತರಿಗೆ ನೀಡಲಾಗುತ್ತಿದೆ. ಆದರೆ ಇದರ ಅಕ್ಕಪಕ್ಕದ ಹೊಲದಲ್ಲಿ ಬೆಳೆದ ತೊಗರಿ ಬೆಳೆ ನಷ್ಟವಾಗಿಲ್ಲ ಎಂದು ವಿಮಾ ಕಂಪನಿಗಳು ನಿರ್ಧರಿಸಿದ್ದಾರೆ. ಪರಶುರಾಂಪುರ ಹೋಬಳಿ ತೊಗರಿ ಬೆಳೆಗಾರರಿಗೆ ಬೆಳೆ ವಿಮೆಯನ್ನು ಅಲ್ಪ ಪ್ರಮಾಣದಲ್ಲಿ ನೀಡಲಾಗಿದೆ. ತೊಗರಿ ಬೆಳೆ ಬಂದಿಲ್ಲ ಎನ್ನುವ ಸತ್ಯದ ಮುಂದೆ ವಿಮಾ ಕಂಪನಿಗಳ ಅಸತ್ಯದ ನಿರ್ಧಾರ ರೈತರಿಗೆ ಮಾಡುವ ವಂಚನೆಯಾಗಿದೆ. ಈ ವರ್ಷದ ಭೀಕರ ಕ್ಷಾಮವಂತೂ ಬಾಣಲೆಯಿಂದ ಬೆಂಕಿಗೆ ರೈತರು ಬಿದ್ದಂತಾಗಿದೆ.
7 ವರ್ಷಗಳಿಂದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಯಾಗಿ ಜಾರಿಯಾಗಿದೆ. ಆಯಾ ವರ್ಷ ಮತ್ತು ಋತುವಿನ ಅಧಿಸೂಚನೆ ಅನ್ವಯ ಬೆಳೆ ವಿಮಾ ಕಂತನ್ನು ರೈತರು ಪಾವತಿಸುತ್ತಾರೆ. ಆದರೆ ಅರ್ಹ ವಿಮಾ ಪರಿಹಾರವನ್ನು ನಿಗದಿಪಡಿಸುವಾಗ 7 ವರ್ಷಗಳ ಸರಾಸರಿ ಬೆಳೆಯ ಪ್ರಮಾಣವನ್ನು ಆಧರಿಸಿ ವಿಮಾ ಪರಿಹಾರವನ್ನು ನಿಗದಿ ಮಾಡಲಾಗುತ್ತದೆ. ಇಂತಹ ಅವೈಜ್ಞಾನಿಕ ಕ್ರಮದಿಂದ ಬಲಿಪಶುಗಳಾಗುತ್ತಿರುವುದು ರೈತಾಪಿ ವರ್ಗ. ಈ ವಿಮಾ ಕಂಪನಿಗಳ ವಂಚನೆಯನ್ನು ಖಂಡಿಸುವ ರೈತರು ಆಯಾ ವರ್ಷದ ಬೆಳೆಗೆ ಪಾವತಿಸಿರುವ ವಿಮಾ ಕಂತನ್ನು ಆಯಾ ವರ್ಷದ ಬೆಳೆ ಪ್ರಮಾಣಕ್ಕೆ ಪರಿಗಣಿಸಬೇಕೆಂಬುದು ರೈತರ ಆಗ್ರಹ. ಚಳ್ಳಕೆರೆ ತಾಲೂಕಿನಲ್ಲಿ 3-4 ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬಿತ್ತನೆಯಾಗಿದೆ. ಸಾವಿರಾರು ರೈತರು ಬೆಳೆ ವಿಮೆಯನ್ನು ಕಟ್ಟಿದ್ದಾರೆ. ಆದರೆ ಚಳ್ಳಕೆರೆ ಕಸಬಾ ಹೋಬಳಿಯ ತೊಗರಿ ಬೆಳೆ ವಿಮೆ ಪಾವತಿಸಿದ ರೈತರಿಗೆ ವಿಮಾ ಕಂಪನಿಗಳು ಅನ್ಯಾಯ ಮಾಡಿವೆ. ಅಕ್ಕಡಿ ಬೆಳೆಯ ಕೆಲವು ತೊಗರಿ ಸಾಲುಗಳು ಪ್ರಧಾನ ಬೆಳೆಯಾಗಿರುವ ತೊಗರಿ ಬೆಳೆ ನಷ್ಟ ಪ್ರಮಾಣಕ್ಕೆ ಅಳತೆಗೋಲಾಗುವುದಿಲ್ಲ.
ವಿಶೇಷವಾಗಿ ವಿಕಾಸ.
ಅಣ್ಣ, ಮೊಬೈಲ್ ಆಫ್ ಮಾಡೋಣ, ಮೊಬೈಲ್ ಆಫ್ ಮಾಡೋಣ, ಸ್ವಲ್ಪ ಸೈಡ್ ಬರೋಣ.
ಈಗ ಮೊದಲನೇದಾಗಿ ತಮ್ಮೆಲ್ಲರಿಗೂ ಬಹಳ ಸರಿ ಗೊತ್ತಿರಂಗೆ ಈಗ ಬೆಳೆ ಇನ್ಶೂರೆನ್ಸ್ ಏನಿದೆ, ಬೆಳೆ ವಿಮಾ ಪರಿಹಾರವನ್ನ ಡಿಕ್ಲೇರ್ ಮಾಡೋದು ಬೆಳೆ ಕಟಾವು ಸಮೀಕ್ಷೆ ಅಂತ ಏನ್ ಮಾಡ್ತಾರೆ ಅದರ ಆಧಾರದ ಮೇಲೆ. ಈಗ ಆಲ್ರೆಡಿ ನಮಗೆ ಗ್ರಾಮ ಪಂಚಾಯತಿವಾರು ಒಂದು ವಿಮಾ ಘಟಕ ಅಂತ ಇರುತ್ತೆ, ಅದು ಪ್ರಮುಖ ಬೆಳೆಗಳು. ನಮ್ಮ ತಾಲೂಕಿನಲ್ಲಿ ಪ್ರಮುಖ ಬೆಳೆ ಅಂದ್ರೆ ಶೇಂಗಾ ಬರುತ್ತೆ. ಅದಕ್ಕೆ ಗ್ರಾಮ ಪಂಚಾಯತಿನ ಒಂದು ಬೆಳೆ ವಿಮಾ ಘಟಕ ಅಂತ ಮಾಡ್ತೀವಿ. ಅಲ್ಲಿ ಪ್ರತಿ ಗ್ರಾಮ ಪಂಚಾಯತಿಗೆ 8 ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಅಂದ್ರೆ 8 ಸರ್ವೆ ನಂಬರ್ಗಳಲ್ಲಿ ಬೆಳೆ ಕಟಾವು ಪ್ರಯೋಗಗಳನ್ನು ಮಾಡಿ ಅದರಲ್ಲಿ ಆಧಾರ ಬರ್ತಕ್ಕಂಥ ಇಳುವರಿ ಆಧಾರದ ಮೇಲೆ ಪ್ರತಿ ಪಂಚಾಯತಿಗೂ ಕೂಡ ಈಗ ಆಲ್ರೆಡಿ ಬೆಳೆ ವಿಮೆ ಬಿದ್ದಿದೆ. ಅದೇ ರೀತಿ ಬೇರೆ ಬೆಳೆಗಳಿಗೆ ಏನಾಗುತ್ತೆ ಅಂದ್ರೆ ಹೋಬಳಿ ಮಟ್ಟನ ಒಂದು ವಿಮಾ ಘಟಕ ಅಂತ ಪರಿಗಣಿಸ್ತಾರೆ. ಈಗ ತೊಗರಿನ ನಾವು ಹೋಬಳಿ ಮಟ್ಟದ ಬೆಳೆ ವಿಮಾ ಘಟಕ ಅಂತ ಪರಿಗಣಿಸಲಾಗಿದೆ. ಅಂದ್ರೆ ಇಲ್ಲಿ ಕಸಬಾ, ಪರಶುರಾಂಪುರ, ತಳಕು, ನಾಯಕನಹಟ್ಟಿ 4 ಯೂನಿಟ್ ಇರ್ತವೆ. ಇದರಲ್ಲಿ ಪ್ರತಿ ಒಂದು ಹೋಬಳಿಯಲ್ಲೂ ಕೂಡ 10 ಸರ್ವೆ ನಂಬರ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ ಬೆಳೆ ಕಟಾವು ಸಮೀಕ್ಷೆಗಳನ್ನ. ಆ ಒಂದು ಬೆಳೆ ಕಟಾವು ಸಮೀಕ್ಷೆಗಳಲ್ಲಿ ಏನು ಇಳುವರಿ ದಾಖಲಾಗುತ್ತೆ ಅದರ ಆಧಾರದ ಮೇಲೆ ಈಗೇನು ನಮ್ಮ ಬೆಳೆ ವಿಮೆಯ ಒಂದು ಮಾರ್ಗಸೂಚಿ ಇದೆ, ಕಳೆದ 7 ವರ್ಷಗಳ ಒಂದು ಯಾವರೇಜ್ ತಗೊಂಡು ಅದನ್ನ ಪ್ರಾರಂಭಿಕ ಇಳುವರಿ ಅಂತ ಮಾಡ್ತಾರೆ. ಆ ಪ್ರಾರಂಭಿಕ ಇಳುವರಿಗೆ ಈ ಪ್ರಸ್ತುತವಾಗಿ ಬಂದಂತ ಇಳುವರಿನ ಕಂಪ್ಯಾರಿಸನ್ ಮಾಡ್ಕೊಂಡು ಆ ಪ್ರಾರಂಭಿಕ ಇಳುವರಿಗಿಂತ ಕಡಿಮೆ ಬಂದಿದ್ರೆ ಅದಕ್ಕೆ ಸರಿಯಾಗಿ ಇನ್ಶೂರೆನ್ಸ್ ಬರುತ್ತೆ, ಅದಕ್ಕಿಂತ ಜಾಸ್ತಿ ಇಳುವರಿ ರೆಕಾರ್ಡ್ ಆಗಿದ್ರೆ ಬರಲ್ಲ. ಸೊ ಈಗ ನಮ್ಮ ಕಸಬದಲ್ಲಿ ಗೊತ್ತಾಗಿರೋ ಪ್ರಕಾರ ಇಲ್ಲಿ ಏನು ಈ ಸರಿ ಪ್ರಸ್ತುತವಾಗಿ ಏನು ಬೆಳೆ ಸಮೀಕ್ಷೆಯಲ್ಲಿ ವರದಿ ಹೋಗಿದೆ, ಅಲ್ಲಿ ತೊಗರಿ ಇಳುವರಿ ಪ್ರಾರಂಭಿಕ ಇಳುವರಿಗಿಂತ ಜಾಸ್ತಿ ಬಂದಿದೆ ಅಂತ ವರದಿ ಆಗಿರೋದ್ರಿಂದ ಬಂದಿಲ್ಲ. ಸೊ ಈಗೇನು ಮನವಿ ಕೊಟ್ಟಿದ್ದಾರೆ, ಈ ಮನವಿಯನ್ನು ನಾವು ಹೆಚ್ಚಾಗಿ ನಮ್ಮ ಜಂಟಿ ಕೃಷಿ ನಿರ್ದೇಶಕರಿಗೆ ಹಾಗೂ ಉಪ ಕೃಷಿ ನಿರ್ದೇಶಕರಿಗೆ ಲೆಟರ್ ಬರೆದು ಕಳಿಸ್ತೀವಿ. ಜೊತೆಗೆ ಅವ್ರೇನು ಹೇಳಿದ್ರು, ವಿಮಾ ಕಂಪ್ನಿಯವ್ರನ್ನ ಕರೆಸ್ಬೇಕು, ಒಂದಿನ ಡೇಟ್ ಫಿಕ್ಸ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ಲಿಖಿತವಾಗಿ ಬರೆದು ನಮ್ಮ ಜಂಟಿ ಕೃಷಿ ನಿರ್ದೇಶಕ ದಿನ ತಗೊಂತೀವಿ, ಒಂದು ಡೇಟ್ ತಗೊಂತೀವಿ. ಆ ಡೇಟ್ನಲ್ಲಿ ತಾವೆಲ್ಲರೂ ಬರ್ಬೋದು. ಅವತ್ತು ವಿಮಾ ಕಂಪ್ನಿಯವರು ಬರಕ್ಕೆ ಹೇಳ್ತೀವಿ, ನಮ್ಮ ಜಂಟಿ ಕೃಷಿ ನಿರ್ದೇಶಕರಿಗೆ ಬರಕ್ಕೆ ಹೇಳ್ತೀವಿ. ಎರಡನೇದು, ಮತ್ತೆ ಈಗ ಇದರಲ್ಲಿ ಯಾರ್ಯಾರು ಸರ್ವೆ ಮಾಡಿದ್ದಾರೆ ಅಂತ ಕೇಳಕ್ಕೆ ಹೇಳಿದ್ರು, ಅದನ್ನು ಕೂಡ ನಾವು ನಮ್ಮ ಅಂಕಿಅಂಶಗಳ ಡಿಪಾರ್ಟ್ಮೆಂಟ್ನವರಿಗೆ ಲೆಟರ್ ಬರ್ದಿದ್ದೀವಿ ಆಲ್ರೆಡಿ.
ನಮಗೆ ಈ ರೀತಿ ರೈತರು ಒತ್ತಡ ಮಾಡ್ತಿದ್ದಾರೆ, ಯಾರ್ಯಾರು ಯಾವ ಸರ್ವೆ ನಂಬರಲ್ಲಿ ಯಾವ ಊರಲ್ಲಿ ಬೆಳೆ ಸಮೀಕ್ಷೆ ಮಾಡಿದ್ದಾರೆ ಅದರ ಸಂಪೂರ್ಣವಾದ ವರದಿ ಬೇಕು. ಮಾಡಿದಂಥ ಪ್ರೈಮರಿ ವರ್ಕರ್ ಏನಿದ್ದಾರೆ ಅವ್ರದ್ದು ಇಳುವರಿ ಮಾಡಿ ಎಷ್ಟು ದಾಖಲಾಗಿದೆ, ಯಾವ ಸರ್ವೆ ನಂಬರಲ್ಲಿ ಪ್ರಯೋಗ ಮಾಡಿದ್ದಾರೆ ಅಷ್ಟು ವಿವರ ಕೊಡ್ರಿ ಅಂತ ನಾವು ಲೆಟರ್ ಬರೆದಿದ್ದೀವಿ. ಅದನ್ನು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಕಳಿಸ್ಕೊಟ್ಟ ಮೇಲೆ ವಿವರವಾಗಿ ಯಾವ್ಯಾವ ಸರ್ವೆ ನಂಬರಲ್ಲಿ ಅವರು ಪ್ರಯೋಗ ಮಾಡಿದ್ದಾರೆ, ಎಷ್ಟು ಇಳುವರಿ ದಾಖಲಾಗಿದೆ ಅನ್ನೋದು ಕೂಡ ನಾವು ನಿಮಗೆ ಪ್ರಚುರ ಪಡಿಸ್ತೀವಿ. ಇಷ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನದಾಗಿ ಈ ಮನವಿ ಏನಿದೆ ಅದು ನಾವು ಇಮಿಡಿಯೇಟ್ ಆಗಿ ನಾವು ಜಂಟಿ ಕೃಷಿ ನಿರ್ದೇಶಕ ಕಳಿಸ್ಕೊಡ್ತೀವಿ. ಸೊ ಅವರ ಒಂದು.